ಓಂ ಶ್ರೀ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. Parathpara YouTube channel ಎಲ್ಲ ವೀಕ್ಷಕರಿಗೆ ಮತ್ತೊಮ್ಮೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ತಿಳಿಸಿದ, ಯಾರು ಎರಡು ಹುಬ್ಬುಗಳ ಮಧ್ಯದಲ್ಲಿ, ಭ್ರೂಮಧ್ಯದಲ್ಲಿ ಪ್ರಾಣವನ್ನು ನಿಲ್ಲಿಸಿ ಏಕಚಿತ್ತದಿಂದ ಪ್ರಾರ್ಥಿಸುತ್ತಾ ಭಗವಂತನ ಶಕ್ತಿಯನ್ನು ಸಂಪೂರ್ಣವಾಗಿ ತಿಳಿದು ಆ ಭಗವಂತನನ್ನೇ ಸರ್ವಸ್ವ ಎಂದು ಭಾವಿಸಿ ಯಾರು ಸ್ಮರಣೆ ಮಾಡ್ತಾರೋ ಅವರು ದಿವ್ಯವಾದ ಪರಮಪುರುಷನನ್ನೇ ಪಡೀತಾರೆ, ಪರಮಗತಿಯನ್ನು ಪಡೀತಾರೆ ಅಂತ ತಿಳಿಸಿದ್ದ. ಮತ್ತೆ ಮುಂದಿನ ಹನ್ನೊಂದು, ಹನ್ನೆರಡು, ಹದಿಮೂರನೇ ಶ್ಲೋಕಗಳಲ್ಲಿ ಏನನ್ನ ತಿಳಿಸ್ತಾ ಇದ್ದಾನೆ ಅಂತ ನೋಡೋಣ. ಯದಕ್ಷರಂ ವೇದವಿದೋ ವದಂತಿ ವಿಶಂತಿ ಯದ್ಯತಯೋ ವೀತರಾಗಾಃ ಯದಿಚ್ಛಂತೋ ಬ್ರಹ್ಮಚರ್ಯಂ ಚರಂತಿ ತತ್ತೇ ಪದಂ ಸಂಗ್ರಹೇಣ ಪ್ರವಕ್ಷ್ಯೇ ಅಂತ ಹೇಳಿದರು. ಅಂದರೆ ವೇದವನ್ನು ಬಲ್ಲಂಥ ಪಂಡಿತರುಗಳು ಯಾವುದನ್ನು ಅಕ್ಷರ ಅಂತ ಕರೀತಾರೋ, ಯತೀಶ್ವರರಾಗಿರುವಂಥವ್ರು ಅಂದರೆ ಯತಿಗಳು, ಮುನಿಗಳು ಯಾವುದನ್ನು ಪಡೆದುಕೊಳ್ಳೋದಕ್ಕೋಸ್ಕರ ಪ್ರಯತ್ನ ಮಾಡ್ತಾರೋ, ಮತ್ತು ವಿರಾಗಿಗಳು ಯಾವುದನ್ನು ಕೋರಿ ಬ್ರಹ್ಮಚರ್ಯವನ್ನು ಪಾಲನೆ ಮಾಡ್ತಾರೋ ಆ ಪದದ ವರ್ಣನೆಯನ್ನು ನಾನು ನಿನಗೆ ತಿಳಿಸ್ತೀನಿ, ಆ ಪದದ ಬಗ್ಗೆ ಹೇಳ್ತೀನಿ ಅಂತ ಹೇಳ್ದ ಶ್ರೀಕೃಷ್ಣ. ಅಂದರೆ ಈ ವೇದಗಳನ್ನು ಬಲ್ಲಂಥ ಮಹಾಪುರುಷರು ಬ್ರಹ್ಮನನ್ನು ಅಕ್ಷರ ಅಂತ ಕರೀತಾರೆ. ಅಕ್ಷರ ಅಂದರೆ ಈ ಅ ಆ ಇ ಅಕ್ಷರ ಅಂತಲ್ಲ, ಅಕ್ಷರ ಅಂತಾರೆ ಯಾವುದನ್ನು ಕರೀತಾರೆ ಅಂದರೆ ಬ್ರಹ್ಮನನ್ನು. ಬ್ರಹ್ಮ ಅಂದರೆ ಜ್ಞಾನ, ಅಕ್ಷರಧಾಮ ಅಂತ ಇವೆ ನಮ್ಮ ದೇಶದಲ್ಲಿ ಕೆಲವು ಕಡೆ. ಆ ಅಕ್ಷರ ಅಂದರೆ ಪರಮಶಕ್ತಿ, ಪರಮ ಬ್ರಹ್ಮ, ಜ್ಞಾನವನ್ನು ನಾವು ಆ ರೀತಿ ಗುರುತಿಸ್ತೀವಿ. ಆ ಅಕ್ಷರ ಅನ್ನುವಂಥ ಹೆಸರಿನಿಂದ ಕರೀತಾರೆ. ಮುನಿಗಳು ಅದನ್ನು ಪರಬ್ರಹ್ಮ ಅಂತ ಕರೀತಾರೆ. ಅವರು ಅದನ್ನು ಪಡೆಯೋದಕ್ಕೋಸ್ಕರ ಬೇರೆ ಎಲ್ಲವನ್ನೂ ತಿರಸ್ಕಾರ ಮಾಡ್ತಾರೆ, ಆ ಪರಬ್ರಹ್ಮನನ್ನು ಮಾತ್ರ ಪಡೆಯುವಂಥ ಪ್ರಯತ್ನ ಮಾಡ್ತಾರೆ. ಬ್ರಹ್ಮಚರ್ಯವನ್ನು ಪಾಲಿಸುವಂಥವರು ಕೂಡ ತಮ್ಮ ಎಲ್ಲ ಶಕ್ತಿಯನ್ನು, ಅಪಾರವಾದ ಶಕ್ತಿ ಇರುತ್ತೆ ಬ್ರಹ್ಮಚರ್ಯದಲ್ಲಿ, ಆ ಶಕ್ತಿಯನ್ನು ಪರಬ್ರಹ್ಮನ ಕಡೆಗೆ, ದೇವರ ಕಡೆಗೇನೆ ತಿರುಗಿಸಿ ಅವನನ್ನೇ ಕುರಿತು ಅವರು ಧ್ಯಾನ ಮಾಡ್ತಾರೆ. ಅದನ್ನು ಕುರಿತು ನಾನು ನಿನಗೆ ಹೇಳ್ತೀನಿ ಅಂತ ಶ್ರೀಕೃಷ್ಣ ಹೇಳ್ದ.
ಮತ್ತೆ ಮುಂದುವರೆದು, ಸರ್ವದ್ವಾರಾಣಿ ಸಂಯಮ್ಯ ಮನೋಹೃದಿ ನಿರುಧ್ಯ ಚ ಮೂರ್ಧ್ನ್ಯಾಧಾಯಾತ್ಮನ ಪ್ರಾಣಂ ಅತಿಸ್ಥೋ ಯೋಗಧಾರಣಾಂ ಓಮಿತ್ಯೇಕಾಕ್ಷರಂ ಬ್ರಹ್ಮ ವ್ಯಾಹರನ್ ಮಾಮನುಸ್ಮರನ್ ಯಃ ಪ್ರಯಾತಿ ತ್ಯಜನ್ ದೇಹಂ ಸಯಾತಿ ಪರಮಾಂ ಗತಿಂ ಅಂತ ಹೇಳ್ದ. ಅಂದರೆ ಈ ನಮ್ಮ ಎಲ್ಲ ಇಂದ್ರಿಯಗಳ ಎಲ್ಲ ದ್ವಾರಗಳನ್ನು ಮುಚ್ಚಿ ಅವನ್ನೆಲ್ಲ ಬಂದ್ ಮಾಡಿ ಮನಸ್ಸನ್ನು ಹೃದಯದಲ್ಲಿ ಸ್ಥಿರಗೊಳಿಸಿ ಪ್ರಾಣವಾಯುಗಳನ್ನು ಬ್ರಹ್ಮರಂಧ್ರಕ್ಕೆ ಏರಿಸಿ, ಬ್ರಹ್ಮರಂಧ್ರ ಇಲ್ಲಿರುತ್ತೆ ಶಿರದಲ್ಲಿ ಮೇಲ್ಗಡೆ, ಬ್ರಹ್ಮರಂಧ್ರಕ್ಕೆ ಏರಿಸಿ ಮತ್ತು ಯೋಗ ಶಕ್ತಿಯಿಂದ ಯೋಗ ನಿಷ್ಠೆಯಿಂದ ಅದನ್ನು ಅವಲಂಬಿಸಿ, ಯೋಗನಿಷ್ಠೆಯನ್ನು ಅವಲಂಬಿಸಿ ಓಂಕಾರವನ್ನು ಉಚ್ಚರಿಸ್ತಾ ನನ್ನನ್ನೇ ಸ್ಮರಣೆ ಮಾಡುತ್ತಾ ಯಾರು ದೇಹತ್ಯಾಗ ಮಾಡ್ತಾರೋ ಅವರಿಗೆ ಪರಮಗತಿ ಸಿಗುತ್ತದೆ ಅಂತ ಹೇಳ್ತಾ ಇದ್ದಾನೆ ಪರಮಾತ್ಮ. ನೋಡಿ, ಎಂಥ ಒಂದು ಪರಮಗತಿಯನ್ನು ಪಡಿಬೇಕಾದ್ರೆ ನಾವು ಎಂಥ ಸಾಧನೆಯನ್ನು ಮಾಡಬೇಕು. ಮಹಾಮಹಿಮರು ಕೆಲವರೆಲ್ಲ ಅಂಥ ಸಾಧನೆಯನ್ನು ಮಾಡಿದರು. ನಮ್ಮ ಹಿಂದಿನ ಮಹಾಪುರುಷರುಗಳು ಈ ಭೂಮಿಯ ಮೇಲೆ ಅವತರಿಸಿದಂಥವರು ಈ ರೀತಿಯ ಪ್ರಯತ್ನಗಳನ್ನೆಲ್ಲ ಮಾಡಿದರು. ಸಜೀವವಾಗಿ ಅವರು ಹೊರಟು ಹೋದರು, ಸಜೀವ ಸಮಾಧಿ ಆಗ್ತಾರೆ. ಅಂಥವರು ಈ ವಿಷಯಗಳನ್ನೆಲ್ಲ ಪಾಲಿಸಿದ್ದಾರೆ. ಏನನ್ನ? ಇಂದ್ರಿಯಗಳ ದ್ವಾರಗಳನ್ನೆಲ್ಲ ಬಂದ್ ಮಾಡಬೇಕು. ಇಂದ್ರಿಯಗಳು ನಾನಾ ರೀತಿಯ ವಿಷಯಗಳನ್ನು, ಒಂದೊಂದು ಇಂದ್ರಿಯ ಒಂದೊಂದು ರೀತಿಯ ವಿಷಯಗಳನ್ನು ಕೋರ್ತಾ ಇರುತ್ತೆ, ಹುಡುಕ್ತಾ ಇರುತ್ತೆ, ಬಯಸ್ತಾ ಇರುತ್ತೆ. ಅವನ್ನೆಲ್ಲ ಬಂದ್ ಮಾಡಬೇಕು ಮತ್ತು ಮನಸ್ಸನ್ನು ಸ್ಥಿರಗೊಳಿಸಬೇಕು. ಹೃದಯದಲ್ಲಿ ಪ್ರಾಣವಾಯುಗಳನ್ನು ಬ್ರಹ್ಮರಂಧ್ರಕ್ಕೆ ಏರಿಸಬೇಕು. ಪ್ರಾಣವಾಯು ಶರೀರದಲ್ಲೆಲ್ಲ ಇರುತ್ತೆ, ಅದನ್ನೆಲ್ಲ ಒಗ್ಗೂಡಿಸಿ ಬ್ರಹ್ಮರಂಧ್ರದಲ್ಲಿ ನಿಲ್ಲಿಸಬೇಕು ಮತ್ತು ಭಗವಂತನನ್ನು ಮಾತ್ರ ಸ್ಮರಿಸಬೇಕು. ಈ ರೀತಿ ಮಾಡಿ ಯಾರು ದೇಹತ್ಯಾಗ ಮಾಡ್ತಾರೋ ಅವರು ನನ್ನನ್ನು ಪಡೀತಾರೆ. ಸಂಯಮ ಅನ್ನುವಂಥದ್ದು ಚೆನ್ನಾಗಿ ರೂಢಿಸಿಕೊಂಡು ಕಲ್ತ್ಕೊಳ್ಬೇಕಾಗಿರುವಂಥದ್ದು. ಅದು ಏಕಾಏಕಿ ಬರುವಂಥದ್ದಲ್ಲ ಸಂಯಮ ಅನ್ನೋದು. ಯಾಕೆಂದರೆ ನಮ್ಮ ಹೊರಗಿನ ವಸ್ತುಗಳನ್ನು ನೋಡಿ ಆಕರ್ಷಣೆಗೊಂಡು ಅವಕ್ಕೋಸ್ಕರ ಅಪೇಕ್ಷೆ ಪಡೋದಕ್ಕಿಂತ ಹೆಚ್ಚಿಗೆ ನಮ್ಮ ಒಳಗಡೆ ಇರತಕ್ಕಂಥ ನಾನಾ ರೀತಿಯ ಅಪೇಕ್ಷೆಗಳು, ಬಯಕೆಗಳು, ಅವನ್ನ ತಡೆಗಟ್ಟೋದೇ ಬಹಳ ಕಷ್ಟ. ಒಳಗಿನವುಗಳನ್ನು ಅವು ಪ್ರಯತ್ನ ಮಾಡಿ ತಡೆಗಟ್ಟಬೇಕು ಮತ್ತು ಮನಸ್ಸನ್ನು ಅಂತರ್ಮುಖ ಮಾಡಬೇಕು. ಮನಸ್ಸು ಯಾವಾಗಲೂ ಹರಿದಾಡ್ತಾ ಇರುತ್ತೆ.
ಹೊರಗಡೆ ಹೋಗ್ತಾ ಇರುತ್ತೆ, ಅದನ್ನು ಅಂತರ್ಮುಖ ಮಾಡಬೇಕು. ಹೊರಗಿನಕ್ಕಿಂತ ಒಳಗಿನ ಒಂದೇ ಜಾಸ್ತಿ. ಅದರಲ್ಲೂ ಈ ಮನಸ್ಸಿನ ಚೇಷ್ಟೆ, ಒಳಗಿನ ಚೇಷ್ಟೆ ತುಂಬ ಜಾಸ್ತಿ. ಅದನ್ನು ತಡೆಗಟ್ಟಬೇಕು. ಓಂಕಾರವನ್ನು ಸ್ಮರಣೆ ಮಾಡಬೇಕು ನಿರಂತರವಾಗಿ. ಈ ಓಂಕಾರ ಅಂತಕ್ಕಂಥದ್ದು ಬಹಳ ದೊಡ್ಡದು. ಅದನ್ನು ಪ್ರಣವ ಮಂತ್ರ ಅಂತಿದ್ದಾರೆ. ಆ ಓಂಕಾರವನ್ನು ಅದರಲ್ಲಿ ಎಲ್ಲ ದೇವಾನುದೇವತೆಗಳು ಸೇರಿಕೊಂಡಿದ್ದಾರೆ. ಅದಕ್ಕೆ ಪ್ರತಿಯೊಂದನ್ನು ನಾವು ಪ್ರಾರಂಭ ಮಾಡುವಾಗ ಓಂ ಅಂತಲೇ ಪ್ರಾರಂಭ ಮಾಡ್ತೀವಿ. ಆದ್ದರಿಂದ ಆ ಓಂಕಾರವನ್ನು ಉಚ್ಚರಿಸ್ತಾ ಪ್ರಾಣವನ್ನು ತ್ಯಜಿಸುವವನು ಶ್ರೇಷ್ಠವಾದವನು, ಅವನಿಗೆ ಶ್ರೇಷ್ಠವಾದದ್ದೇ ದೊರೆಯುತ್ತೆ ಅಂತ ಶ್ರೀಕೃಷ್ಣ ಹೇಳ್ತಾ ಇದ್ದಾನೆ ಅರ್ಜುನನಿಗೆ ಅಂತ ತಿಳಿಸ್ತಾ ಇವತ್ತಿನ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.